ಶ್ರೀ ಗುರು ರಾಯರ ಮುನ್ನೂರ ಐವತ್ನಾಲ್ಕನೇ ಆರಾಧನೆಯ ನಿಮಿತ್ತವಾಗಿ ಕೋಟೆನಾಡು ಗಜೇಂದ್ರಗಡ ತುಂಬೆಲ್ಲ ಭಕ್ತಿಯ ಸುದೆ ಮುಳುಗ್ತಾ ಇದೆ. ಅದರಲ್ಲೂ ಈ ಒಂದು ರಾಯರ ಮಠದಲ್ಲಿ ಭಕ್ತಿಯ ಸುದೆ ಯಾವ ರೀತಿಯಾಗಿ ಇತ್ತು, ಏನೆಲ್ಲ ಕಾರ್ಯಕ್ರಮಗಳು, ಉತ್ತರಾಧಿಕಾರ ಕಾರ್ಯಕ್ರಮ ಯಾವ ರೀತಿಯಾಗಿ ನಡೀತು ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ವೀಕ್ಷಕರೇ, ನಾನು ಹಿಂದ್ಗಡೆ ನೀವು ನಮ್ಮ ನಿಮಗೆ ತೋರಿಸ್ತಾ ಹೋಗ್ತೀನಿ. ಅಪಾರ ಭಕ್ತಸ್ತೋಮ ಈ ಒಂದು ಹರಿದು ಬರ್ತಾ ಇದೆ. ಒಂದು ಭಕ್ತಾದಿಗಳು ಬಹಳಷ್ಟು ಜನ ಈ ಒಂದು ಬ ಭಕ್ತಿಯ ಸುದೆಯಲ್ಲಿ ಮಾಡ್ತಾ ಇದ್ದಾರೆ. ಭಾರತ ದೇಶದ ವೈದಿಕ ಸಿದ್ಧಾಂತಗಳ ತತ್ವಗಳ ಒಂದು ಧರ್ಮಗಳ ಪ್ರಚಾರಕ್ಕಾಗಿ ಲೋಕಮಾನ್ಯ ಗ್ರಂಥಗಳನ್ನು ರಚಿಸಿ ಮಧುಪಕರವನ್ನು ಮಾಡಿ ದೀನ ದಲಿತರ ಉದ್ಧಾರ, ಮಾನವ ಜನಾಂಗದ ಕಲ್ಯಾಣ, ನಾಡು ನುಡಿಗಳ ಬೆಳವಣಿಗೆಗಾಗಿ, ಅಭಿವೃದ್ಧಿಗಾಗಿ, ಶಾಂತಿ ಸ್ಥಾಪನೆಗಾಗಿ ತಮ್ಮ ಅಖಂಡ ಒಂದು ಪುಣ್ಯ ರಾಶಿಗಳನ್ನು ಕಾಮಧೇನು ಕಲ್ಪವೃಕ್ಷದಂತೆ ಧಾರೆ ಏರುತ್ತಾ ಶ್ರೀ ಒಂದು ಮಂತ್ರಾಲಯ ಕ್ಷೇತ್ರದಲ್ಲಿ ಸಶರೀರರಾಗಿ ಬೃಂದಾವನ ಪ್ರವೇಶ ಮಾಡಿರುವ ಶ್ರೀ ಗುರು ರಾಘವೇಂದ್ರ ಗುರು ಸಾರ್ವಭೌಮರ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ಗಜೇಂದ್ರ ನಗರದಲ್ಲಿ ನಡೀತಾ ಇದೆ. ಈ ಒಂದು ಒಂದು ನಗರದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಭಕ್ತಾದಿಗಳು, ಅಪಾರ ಸ್ಥಾನದಲ್ಲಿ ಭಕ್ತಾದಿಗಳು ಕೂಡ ಬರ್ತಾ ಇರತಕ್ಕಂಥದ್ದನ್ನು ನೀವು ಕಾಣ್ಬೋದು. ಈ ಒಂದು ರಾಯರ ಮೂರ್ತಿಗೆ ವಿಶೇಷವಾಗಿರ್ತಕ್ಕಂಥ ಅಲಂಕಾರಗಳನ್ನು ಮಾಡಿರ್ತಕ್ಕಂಥದ್ದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ಒಂದು ರಾಯರ ಬೃಂದಾವನಕ್ಕೆ ವಿಶೇಷವಾಗಿರ್ತಕ್ಕಂಥ ಫಲಪುಷ್ಪಗಳನ್ನು, ಆಮೇಲೆ ಆ ಪಚ್ಚ ಪೀತಾಂಬರಗಳನ್ನು ತೊಡಿಸಿ ಒಂದು ಬೃಂದಾವನಕ್ಕೆ ಒಂದು ಪೂಜೆಯನ್ನು ಮಾಡಿರ್ತಕ್ಕಂಥದ್ದು. ಇಲ್ಲಿ ಭಕ್ತಾದಿಗಳು ಕೂಡ ಬಹಳಷ್ಟು ಜನ ಭಕ್ತಾದಿಗಳು ಕೂಡ ಇದ್ದಾರೆ. ಆದರೆ ಆ ಒಂದು ಭಜನಾ ಮಂಡಳಿ ಭಜನೆಗಳನ್ನು ಮಾಡುವಂಥ ಒಂದು ಸ ಭಜನೆಗಳನ್ನು ಮಾಡಿರ್ತಕ್ಕಂಥದ್ದು, ಅನೇಕ ರೀತಿಯಾಗಿರ್ತಕ್ಕಂಥ ದಾಸ ಗೀತೆಗಳನ್ನು, ಆಮೇಲೆ ದಾಸೋಕ್ತಗಳನ್ನು, ಆಮೇಲೆ ರಾಯರ ಸ್ಮರಣೆಗಳನ್ನು ಮಾಡಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ಇಲ್ಲಿ ಸರತಿ ಸಾಲಿನಲ್ಲಿ ಸರತಿ ಸಾಲಿನಲ್ಲಿ ಭಕ್ತರು ಕೂಡ ಆಗಮಿಸಿ ಒಂದು ವಿಶೇಷವಾಗಿರ್ತಕ್ಕಂಥ ಭಕ್ತರ ಕೃಪೆಗೆ ಪಾತ್ರರಾಗಿರ್ತಕ್ಕಂಥದ್ದು ಈ ಒಂದು ದೇವಿಯ ವಿಶೇಷತವಾಗಿದೆ.
ದೀಪ ಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇತ್ವಂ ಅಂತ ಶ್ಲೋಕದಲ್ಲಿ ಬರುತ್ತೆ. ರಾಘವೇಂದ್ರ ಸ್ವಾಮಿಗಳವರ ಹೆಸರು ಹೇಳಿ ಯಾರು ದೀಪ ಹಚ್ಚುತ್ತೇರೋ ಅವರ ಮನೆಯಲ್ಲಿ ಏನು ಬೇಕು ವರಗಳು ಬೇಡ್ಕೊಳ್ತೇವೆ ಎಲ್ಲವನ್ನು ಗುರು ಸಾರ್ವಭೌಮರು ನೀಡುತ್ತಾರಂತೆ. ಹಾಗಾಗಿ ದೀಪ ಸಂಯೋಜನ ಜ್ಞಾನ ಪುತ್ರಲಾಭೋ ಭವೇತ್ವಂ. ಅವರ ಶ್ಲೋಕದಲ್ಲಿ ಇನ್ನೊಂದು ಮಾತು ಬರುತ್ತೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಭಜತಾಂ ಕಲ್ಪವೃಕ್ಷಗಳು, ನಾವು ಭಕ್ತರು ಏನು ಗುರುಗಳಿಗೆ ಕೇಳ್ಕೊಳ್ತೇವೆ ಎಲ್ಲವೂ ಭಜರಾಗಿ ಭಜನೆಯಿಂದ ಇದ್ದುಕೊಂಡು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ತಾರೆ. ಹಾಗೆ ಈ ಮಠದಲ್ಲಿ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ನಡೆಯುತ್ತದೆ. ಹೋದ್ ಸಲ ರಥೋತ್ಸವ ಇರಲಿಲ್ಲ, ರಾಯರ ಅನುಗ್ರಹದಿಂದ ಈ ಸಲ ರಥೋತ್ಸವ ಆಯಿತು. ಹೋದ್ ಸಲ ಹಿಂದಿನ ಮಹಡಿ ಆಗಿದ್ದಿಲ್ಲ, ಈ ಸಲ ಮಹಡಿ ಉದ್ಘಾಟನೆ ಆಯಿತು. ಹೀಗೆ ರಾಯರು ತಾವು ಇದ್ದು ಎಲ್ಲ ಕೆಲಸಗಳು ಉತ್ತರೋತ್ತರ ಅಭಿವೃದ್ಧಿಯಾಗಿ ಮಾಡ್ಕೋತ ಹೊರಟಿದ್ದಾರೆ. ಯಾವುದನ್ನು ಕಮ್ಮಿ ಮಾಡಿಲ್ಲ ನಮ್ಮ ಮಠಕ್ಕೆ. ಅದು ಯಾಕಂದ್ರೆ ನಿಮ್ಮ ದಾಸರ ಭಜನೆಯಿಂದ ಹೊರತು ನಮ್ಮಿಂದ ಅಲ್ಲ ಅಂತ. ಯಾಕಂದ್ರೆ ನೀವು ಏನು ಭಜನೆ ಮಾಡ್ತೀವಿ ಎಲ್ಲವೂ ರಾಯರ ಶ್ರವಣದಲ್ಲಿ ಹೋಗುತ್ತದೆ. ನಿಮ್ಮ ಭಜನೆಯಿಂದ ಸಂತೃಪ್ತರಾಗಿ ರಾಯರು ನಮ್ಮ ಮಠವನ್ನು ಉತ್ತರೋತ್ತರವಾಗಿ ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ಎಲ್ಲವನ್ನು ನೋಡಿ ನೀವು. ಮೊದಲನೇ ಆರಾಧನೆ ಹೇಗಿತ್ತು, ಮೊದಲನೇ ವರ್ಷ, ಎರಡನೇ ವರ್ಷ ಹೇಗಿತ್ತು, ಮೂರನೇ ವರ್ಷ ಹೇಗಿತ್ತು, ಹೀಗೆ ಇದು ಮಠವು ಭಜನೆಯಿಂದಾಗಿ ಉತ್ತರೋತ್ತರ ಅಭಿವೃದ್ಧಿ ಆಗ್ತಾ ಇದೆ ಹೊರತು ನಮ್ಮಿಂದ ಅಲ್ಲ ಅಂತ ಹೇಳಕ್ಕೆ ಇಷ್ಟಪಡುತ್ತೇನೆ. ಯಾಕಂದ್ರೆ ನಿರಂತರವಾಗಿ ಗುರುವಾರಕ್ಕೊಮ್ಮೆ ರಥೋತ್ಸವ, ಭಜನೆ ಎಲ್ಲವೂ ಕಾರ್ಯಕ್ರಮವನ್ನು ಯಾರು ಇರ್ಲಿ ಯಾರು ಬಿಡ್ಲಿ ನಿರಂತರವಾಗಿ ಭಜನೆಯಲ್ಲಿರುತ್ತೋ ಅಲ್ಲಿ ಭಗವಂತ ಇರುತ್ತಾನಂತೆ. ಹಾಗಾಗಿ ಸ್ವತಃ ಮುಖ್ಯ ಪ್ರಾಣದೇವರಿಂದ ಹಿಡಿದುಕೊಂಡು, ಗುರುಗಳಿಂದ ಹಿಡಿದುಕೊಂಡು, ರಾಯರು ಹಿಡಿದುಕೊಂಡು ಇಲ್ಲಿದ್ದು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಮಠವು ಉತ್ತರೋತ್ತರದಿಂದ ಅಭಿವೃದ್ಧಿ ಪಡ್ತಾ ಇದೆ. ಹೀಗೆ ಗುರುಸಾರ್ವಭೌಮರು ಯಾವಾಗಲೂ ಬಂದ ಭಕ್ತರಿಗೆ ಇಲ್ಲ ಅಂತ ಎಲ್ಲೂ ಹೇಳೇ ಇಲ್ಲ. ಇದೊಂದು ಮಿನಿ ಮಂತ್ರಾಲಯ ಆಗಿ ಪರಿವರ್ತನೆ ಆಗಿದೆ. ಯಾಕಂದ್ರೆ ನಾವೆಂದೂ ಬರೋದಿಲ್ಲ ಈ ಕಾರ್ಯಕ್ರಮಕ್ಕೆ, ಎಲ್ಲವೂ ಯಾರೋ ಬಂದು ಏನೋ ಮಾಡಿ ಎಲ್ಲವನ್ನು ಮಾಡಿಸ್ತಾರೆ ರಾಯರು. ಯಾರಿಂದನೂ ಅಲ್ಲ, ಇದು ಎಲ್ಲರ ರಾಯರಿಂದಲೇ ಆಗುವಂತಹ ಕೆಲಸ ಏನಾದಿದ್ರೆ ಈ ಮಠದಲ್ಲಿ ನಡೆಯುತ್ತೆ ಅಂತ ಹೇಳಿಕ್ಕೆ ನಂಗೆ ಬಹಳ ಇಚ್ಛೆ ಆಗ್ತದೆ. ಅದೇ ರೀತಿಯಾಗಿ ಈ ಸಲ ಮತ್ತೆ ವೃಂದಾವನ ಒಂದು ಹೊಸ ಸೇರ್ಪಡೆಗೊಂಡು ಮಠಕ್ಕೆ. ಉತ್ತರೋತ್ತರ ಏನಿಲ್ಲ ಎಲ್ಲವೂ ಆಗ್ತಾ ಇದೆ. ಏನಿಲ್ಲ ಅಂತ ಯಾವ ಅನ್ಕೋತೀವಿ ಎಲ್ಲವೂ ಬರ್ತಾ ಇದೆ. ಅದು ಹೇಗೆ ಬರ್ತಾ ಇದೆ ಯಾರಿಗೂ ಗೊತ್ತಿಲ್ಲ. ಆದ್ರೆ ಗುರು ಸಾರ್ವಭೌಮರು ನಮ್ಮಲ್ಲೆಲ್ಲರ ಕಡೆಯಲ್ಲೇ ಇದ್ದು ಎಲ್ಲ ಕಾರ್ಯಗಳನ್ನು ಅವರೇ ಮಾಡಿಸ್ತಾ ಇದ್ದಾರೆ. ನಮ್ಮಿಂದ ಏನಾಗ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಆ ಗುರುದಾರ ಸಾರ್ವಭೌಮರಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಹೀಗೆ ಭಗವಂತ ರಾಯರು ಇಲ್ಲೇ ಬಂದು ನೆಲೆಸಿ ಇನ್ನಷ್ಟು ಉತ್ತರೋತ್ತರವಾಗಿ ನಮ್ಮ ಮಠವನ್ನು ಬೆಳೆಸಿ, ಇದರಿಂದ ಇದಕ್ಕಿಂತ ಹತ್ತು ಪಟ್ಟಷ್ಟು ವಿಜೃಂಭಣೆಯಾಗಿ ಬೆಳೆಸಿ, ಮುಂದಿನ ಆರಾಧನೆ ಇದಕ್ಕಿಂತ ಮತ್ತಷ್ಟು ಜೋರಾಗಿ ಆಗಿ ಭಗವಂತ ಬಂದು ಕರುಣಿಸಿದೆ ಅಂತ ಬಿಡ್ತಾ ಶ್ರೀಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣ ಮಸ್ತು.
ಎಸ್, ಈ ಒಂದು ಉತ್ತರಾರಾಧನೆಯ ಕುರಿತಾಗಿ ನಮ್ಮಲ್ಲಿ ಸಂಜೀವ್ ಜೋಶಿ ಅವರು ಇದ್ದಾರೆ. ಅವರು ಈ ಒಂದು ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ. ಸರ್ ನಮಸ್ಕಾರ. ಈ ಒಂದು ರಾಯರ ಆರಾಧನಾ ಮಹೋತ್ಸವದ ಕುರಿತಾಗಿ ತಾವು ಹೇಳೋದು.
ನಮಸ್ಕಾರ. ಇದು ಆರಾಧನೆ ಅನ್ನೋದಕ್ಕಿಂತ ಒಂದು ಜ ದೊಡ್ಡ ಜಾತ್ರೆ, ರಾಯರ ಜಾತ್ರೆ ಇದ್ದಂಗೆ. ಇವತ್ತು ಗುರುರಾಯರು ಮಂತ್ರಾಲಯದಲ್ಲಿ ನೆಲೆಸಿದರೂ ಕೂಡ ಇವತ್ತವಾಗಿ ಅದೇ ಈ ವಿಷಯ ಚರ್ಚೆ ಮಾಡ್ತಾ ಇದ್ದೇನೆ. ದೇಶ ವಿದೇಶಗಳಲ್ಲಿಯೂ ಕೂಡ ರಾಯರ ಸ್ಥಾಪನೆ ಆಗಿರುವಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ರಾಯರು ಜಾತಿ ಪಂಥ ಭೇದಗಳನ್ನು ಮರೆತು ತಮ್ಮದೇ ಆದಂತಹ ಕೃಪಕಟಾಕ್ಷದಿಂದ ಸರ್ವರಿಗೂ ಸರ್ವೋ ಜನ ಸುಖಿನೋ ಭವಂತು ಅಂತ ಹೇಳಿ ಆಶೀರ್ವಚನ ನೀಡುವಂಥದ್ದು. ತಾವಿರುವಂಥದ್ದು ಮಂತ್ರಾಲಯದಲ್ಲಿ ಆದರೂ ಸಹಿತವಾಗಿ ಸಾಕಷ್ಟು ತಮ್ಮ ಮರಿ ವೃಂದಾವನಗಳು ಹೇಳಿದ್ರಲ್ಲಿ ಮಿನಿ ಇದು ಹೆಂಗೆ ಇವತ್ತು ನಾವು ಕರಿತೀವಿ, ಅದೇ ರೀತಿ ತಮ್ಮ ಶಕ್ತಿಯಿಂದ ಎಲ್ಲ ಕಡೆಯೂ ಆರಾಧನೆ ತಮ್ಮ ತಾವು ಏನಾಗಬೇಕು, ಏನು ಬೆಳವಣಿಗೆ ಮುಂದೆ ಏನಾಗಬೇಕು ಆ ರೀತಿ ತಮ್ಮದೇ ಆದಂಥ ಶಕ್ತಿ ಇರುವಂಥದ್ದು. ಇವತ್ತು ಅದು ವಿಶೇಷವಾಗಿ ಕಲಿಯುಗ ಇದು. ಹಿಂದೆ ಏನೋ ಆಗ್ತಿತ್ತು, ಪಾಪ ಪುಣ್ಯಗಳ ಲೆಕ್ಕ ಮಾಡ್ತಿದ್ವಿ. ಈಗ ಸದ್ಯ ಕಲಿಯುಗದಲ್ಲಿ ಸಾಕಷ್ಟು ಪಾಪಗಳು ತೊಳೆಯುವಂತಹ ಕಾರ್ಯ ಆಗ್ತದೆ. ಅಂದ್ರೆ ದೇವ ಎಷ್ಟು ಶಕ್ತಿನೋ, ಇವತ್ತು ನಾವು ಈ ದೇವ್ರನ್ನ ನಂಬ್ತೀವಿ, ಆ ದೇವ ನಂಬಿ ಕಲಿಯುಗದಲ್ಲಿ ರಾಯರನ್ನ ನಂಬ್ತೀವಿ. ಅದೇ ಆ ರಾಯರು ಅಂತ ಕರೀದು ಮಂತ್ರಾಲಯ ಗುರುರಾಯರು. ಆ ಗುರುರಾಯರಿಂದ ಇವತ್ತು ಮುನ್ನೂರನ ಐವತ್ನಾಲ್ಕನೇ ಅಂದ್ರೆ ಅವರು ಅವಾಗಲೇ ಹೇಳಿದ್ದಾರೆ, ನಾನು ವೃಂದಾವನದಲ್ಲಿದ್ದರೂ ಸಹಿತವಾಗಿ ಏಳ್ನೂರ ವರ್ಷಗಳ ಕಾಲ ಇರ್ತೀನಿ ಅಂತ ಹೇಳಿರುವಂಥದ್ದು ಸತ್ಯಕ್ಕೆ ಸಮೀಪ ಅಂತ ನೂರಕ್ಕೆ ನೂರು ಅನ್ನಿಸ್ತದೆ. ಯಾಕಂದರೆ ಅವರು ವೃಂದಾವನದಲ್ಲಿ ಇವತ್ತು ಈಗ ಏನು ಮಂತ್ರಾಲಯದಲ್ಲಿ ನಡೀತಕ್ಕಂಥ ಆರಾಧನೆ ದಿನ ಬೆಳಗಿನ ಜಾವ ಇವತ್ತು ಏನು ಮೂರು ದಿನನೂ ರಾಯರು ಅಲ್ಲಿ ಬಂದು ವೃಂದಾವನದಲ್ಲಿ ನೆಲೆಸಿ ಏನು ಭಕ್ತರು ಬೇಡ್ಕೊಳ್ತಾರ, ಅವ್ರು ಏನು ಈಡೇರಿಕೆಗಳನ್ನು ಅನ್ಕೊಂಡಿರ್ತಾರೋ ಅದು ನೂರಕ್ಕೆ ನೂರು ಈಡೇರಿಸಿ ಈಡೇರಿಸಿ ತಮ್ಮ ಕಷ್ಟ ಕಾರ್ಯಗಳನ್ನು ದೂರ ಹೊಡಿಸ್ಬೇಕು ಅಂತೇಳಿ ಇವತ್ತು ಆರಾಧನೆ ಮಾಡ್ತಾ ಇದ್ವಿ. ಮುನ್ನೂರ ಐವತ್ನಾಲ್ಕನೇ ಆರಾಧನೆ ಭಾಳ ವಿಶಿಷ್ಟವಾಗಿ ಅದು ನಮ್ಮ ಗಜೇಂದ್ರಗಡ ನಗರದಾಗ ಭಾಳ ವಿಶೇಷವಾಗಿ ಮೂರೂ ದಿನಗಳ ಯಾರೂ ಗೊತ್ತಿಲ್ದನ ಸೇವೆ ಸಾಕಷ್ಟು ಮಾಡೋರು ಅಂತಾರೆ ತಮ್ಮಿಂದ ತಾವೇ. ಅಂದ್ರೆ ರಾಯರು ಹೇಳ್ಬಿಟ್ಟಿರ್ತಾರೆ, ಅದು ಬರೆದು ಬಿಟ್ಟಿರ್ತಾರೆ. ಹೆಂಗೆ ಅನ್ನಕ್ಕೆ ನನ್ನದೇ ಆದಂಥ ಇವತ್ತು ಎಲ್ಲಿ ಶಕ್ತಿ ಇರ್ತದೆ ಅದು ಹೆಸರು ಬರೆದಿರ್ತದೆ, ಅದೇ ರೀತಿ ರಾಯರ ಸೇವೆಗೂ ಅವ್ರ ಹೆಸರು ಬರೆದಿರ್ತದೆ. ಅದಕ್ಕೆ ಕಲಿಯುಗದ ಗುರುರಾಯರು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಅಂದ್ರೆ ಧರ್ಮವನ್ನು, ಹಿಂದೂ ಧರ್ಮವನ್ನು ಹಿಂದೂ ಸಾಕ್ಷೀಕರಣಕ್ಕೆ ಹಿಂದೂಗಳಿಗೋಸ್ಕರವಾಗಿ ಹಿಂದೂಗಳು ಒಂದಾಗಲಿ ಅಂತ ಇರ್ತಕ್ಕಂಥ ಆರಾಧನೆ ಯಾವುದಾದಿದ್ರೆ ಅದು ರಾಯರ ಆರಾಧನೆ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ.
ಹರೇ ಶ್ರೀನಿವಾಸ.
ಅದಕ್ಕೆ ಅದಕ್ಕೆ ನಾವೆಲ್ಲರೂ ಕೂಡ ಈ ಆರಾಧನೆ ಅಲ್ಲದೇನೆ ಸಾಕಷ್ಟು ನಮ್ಮ ವಿಚಾರಗಳ ಇಂಥ ಕಾರ್ಯಕ್ರಮ ಯಾವ್ದಾ ಸದಾ ನಾವು ಇಂಥ ಕಾರ್ಯಕ್ರಮಗಳಲ್ಲದೆ ಹಿಂದೂ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡಿಕೊಂಡು ಆರಾಧನೆ, ಗುರುರಾಯರ ಆರಾಧನೆ ಯಾವಾಗಲೂ ಯಶಸ್ವಿ ಮಾಡೋಣ. ಎಲ್ಲರೂ ರಾಯರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಗುರುರಾಯರು ಕಲಿಯುಗದಲ್ಲಿ ವಿಶೇಷವಾಗಿ ಎಲ್ಲರಿಗೂ ಕೃಪಾ ಕಟಾಕ್ಷ ಹೊಂದಲಿ, ಎಲ್ಲರೂ ಉನ್ನತ ಉನ್ನತವಾಗಿ ಹೆಚ್ಚಿನ ಸ್ಥಾನ ಬೆಳೆಸಿ ಬೆಳೆದು ಬೆಳೆವಂತರಾಗಲಿ, ಜಗತ್ತು ಜಗತ್ತಿಗೆ ಒಳ್ಳೆಯದಾಗಲಿ, ರಾಜ್ಯಕ್ಕೆ ಒಳ್ಳೆಯದಾಗಲಿ, ನಮ್ಮ ಹಿಂದೂಗಳಿಗೆ ಒಳ್ಳೆಯದಾಗಲಿ ಅಂತ ನಾ ಬೇಡ್ಕೊಳ್ತೀನಿ.
ಗುರುವಾದಿಧ್ವಾಂತರವೇ ವೈಷ್ಣವೇಂದೇವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಕಾರುಣ್ಯ ಸಿಂಧವೇ. ಶ್ರೀ ಶ್ರೀ ವಿದ್ಯಾಧಿ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರ ಅಡಿದಾರುಗಳಲ್ಲಿ ಸ್ಮರಿಸುತ್ತಾ ಹಿರಿಯ ಪಟ್ಟ ಹಾಗೂ ಶ್ರೀ ಶ್ರೀ ವಿದ್ಯಾರಾಜೇಶ್ವರ ತೀರ್ಥ ಶ್ರೀಪಾದಂಗಳವರ ಅಡಿದಾವರುಗಳಲ್ಲಿ ಸ್ಮರ ನಮಸ್ಕಾರ ಮಾಡುತ್ತಾ ಕಿರಿಯ ಪಟ್ಟ ಶ್ರೀ ಪಲಿಮಾರು ಮಠ ಉಡುಪಿ ಶ್ರೀ ರಾಘವೇಂದ್ರ ಸ್ವಾಮಿಗಳರ ಮುನ್ನೂರ ಐವತ್ನಾಲ್ಕನೇ ಆರಾಧನೆ ಶ್ರೀ ಗಜೇಂದ್ರಗಡದ ನಗರದಲ್ಲಿ ಬಹು ವಿಜೃಂಭಣೆಯಿಂದ ಪೂರ್ವಾರಾಧನೆ, ಮಧ್ಯಾರಾಧನೆ ಹಾಗೂ ಉತ್ತರಾರಾಧನೆ, ಸಾಯಂಕಾಲ ರಥೋತ್ಸವ, ಪಲ್ಲಕ್ಕಿ ಉತ್ಸವ ಪ್ರತಿ ದಿವಸವೂ ಅತಿ ವಿಜೃಂಭಣೆಯಿಂದ ಜರುಗಿಸಿಕೊಟ್ಟರು. ಶ್ರೀ ಗುರು ಸಾರ್ವಭೌಮರ ಗಜೇಂದ್ರಗಡ ಗುರುಸಾರ್ವಭೌಮರ ಸದ್ಭಕ್ತರು ಎಲ್ಲರೂ ಸರಿಯಾಗಿ ಸಮಯಕ್ಕೆ ಬಂದು ಬೆಳಗ್ಗೆ ಕ್ಷೀರಾಭಿಷೇಕ, ಅಷ್ಟೋತ್ತರ ಹಾಗೂ ತೀರ್ಥಪ್ರಸಾದ, ಸಾಯಂಕಾಲ ಭಜನೆಯನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಲಾಗಿದೆ. ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಆರಾಧನೆ ಕಾರ್ಯಕ್ರಮದಲ್ಲಿ ನಮ್ಮ ಮಲಜಿ ಸಹೋದರಿಗಳು ಈ ರಂಗೋಲಿಯಲ್ಲಿ ರಾಯರನ್ನು ಬಿಡಿಸ್ತಾ ಇದ್ದೀವಿ ನಾವು. ರಂಗೋಲಿಯಲ್ಲಿ ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಂಗೋಲಿ ಬಿಡಿಸುವ ಕಾರ್ಯಕ್ರಮದಲ್ಲಿ, ಮುಂದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಶ್ರೀ ರಾಯರ ರೂಪದಲ್ಲಿ ರಂಗೋಲಿ ಬಿಡಿಸುವಾಗ ರಾಯರು ಅವರಿಗೆ ಪ್ರತ್ಯಕ್ಷ ಆದರು, ಪ್ರತ್ಯಕ್ಷ ಆಗಿಬಿಟ್ರು ರಾಯರು. ಸೇಮ್ ಬೃಂದಾವನ, ಮಂತ್ರಾಲಯದಲ್ಲಿ ಬೃಂದಾವನ ಯಾವ ಥರ ಇದೆ ಆ ಥರ ಪ್ರತ್ಯಕ್ಷರಾಗಿ ಸ್ವತಃ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಮ್ಮ ಬೃಂದಾವನವನ್ನು ಗರ್ಭಗುಡಿಗೆ ತರಿಸಿಕೊಂಡ್ಬಿಟ್ರು. ಅಂಥ ಒಂದು ಸನ್ನಿವೇಶ ಅದನ್ನು ಹೇಳೋಕ್ಕೆ ಬಹಳ ಸಂತೋಷವಾಗ್ತದೆ. ಎರಡೇ ಎರಡು ವರ್ಷದಲ್ಲಿ ಈ ಥರ ತಮ್ಮ ಬೃಂದಾವನವನ್ನು ರಾಯರು ಬೆಳ್ಳಿ ರೂಪದಲ್ಲಿ ತರಿಸಿಕೊಂಡು ವಿಜೃಂಭಣೆಯಿಂದ ಗರ್ಭಗುಡಿಯಲ್ಲಿ ರಾಜ ವಿರಾಜಿಸುತ್ತಿದ್ದಾರೆ. ಇದನ್ನು ಹೇಳಕ್ಕೆ ಬಹಳ ಸಂತೋಷವಾಗ್ತದೆ. ಎಲ್ಲ ಭಕ್ತರಿಗೂ ವಂದನೆಗಳು, ಎಲ್ಲ ನಮಸ್ಕಾರ.